Part two. ಇವಾಗ ಲಾಸ್ಟ್ ವಿಡಿಯೋದಲ್ಲಿ ನಾನು ಯಾರು ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಿದೆ, ಹೌದಲ್ವಾ? ಸೊ ನಾನಿವಾಗ ಇನ್ನೊಂದು ಅಧ್ಯಾಯನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವಾಗಾದರೂ ನಿಮಗೆ ನೀವು ಯಾರು ಅಂತ ನೀವು ತಿಳ್ಕೊಳ್ಳಿ. ಸೊ ಭಾಗ ಎರಡರಲ್ಲಿ ನಾನು ಹೇಳ್ಕೊಡೋ ಅಂಥ ಟಾಪಿಕ್ ಆತ್ಮ ಮತ್ತು ದೇಹದ ಅಂತರ. ನಾನು ಯಾರು ಅನ್ನೋ ಪ್ರಶ್ನೆ ಎಲ್ಲರಿಗೂ ಇರತ್ತೆ. ಸೊ ನಿಮ್ಮ ಪರಿಚಯವೇನೆಂದು ಯಾರನ್ನಾದರೂ ವಿಚಾರಿಸಿದರೆ ನಾನು ರಾಮನೆಂದೋ ಕೃಷ್ಣನೆಂದೋ ಅಥವಾ ತನ್ನ ವಿದ್ಯೆ ಹಾಗೂ ವೃತ್ತಿಗನುಸಾರವಾಗಿ ಇಂಜಿನಿಯರ್, ಡಾಕ್ಟರ್, ಲಾಯರ್ ಎಂದು ಹೇಳುವರು. ಕರೆಕ್ಟಾ? ಯಾ. ಆ ಹೆಸರು ಅಥವಾ ಪದವಿಯೂ ಕೇವಲ ಅವರ ವಿನಾಶಿ ಶರೀರದೆಂದು ಅವರು ತಿಳಿದುಕೊಂಡಿಲ್ಲ. ಶರೀರವೇ ಸರ್ವಸ್ವ ಅಥವಾ ಶರೀರವೇ ನಾನು ಎನ್ನುವ ಜನರೇ ಇಂದು ಹೆಚ್ಚಾಗಿರುವರು. ಶರೀರದಿಂದ ಭಿನ್ನವಾದ ಇನ್ನಾವುದೂ ಇಲ್ಲವೆನ್ನುವರು. ಆದ್ದರಿಂದಲೇ ಪುನರ್ಜನ್ಮದ ವಿಚಾರ ಕೇಳಿದಾಗ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವವಾಗುವವು. ಈಗ ಶರೀರವೇನೆಂದರೆ ಶರೀರದಲ್ಲಿ ಇನ್ನಾವುದಾದರೂ ಶಕ್ತಿ ಇರುವುದೇ ಎಂದು ನಿಮ್ಮ ವಿವೇಕದಿಂದ ವಿಚಾರ ಮಾಡೋಣ. ಒಬ್ಬ ಮನುಷ್ಯ ಸತ್ತಾಗ ಅವನ ಶರೀರದಲ್ಲಿದ್ದ ಗಾಳಿಯು ಗಾಳಿಯನ್ನು ಸೇರುವುದು, ನೀರು ನೀರನ್ನು ಸೇರುವುದು, ಶಾಖ ಕಣ್ಮರೆಯಾಗುವುದು, ಮಾಂಸ ಮೂಳೆಗಳು ಮಣ್ಣಿನಲ್ಲಿ ಮಣ್ಣಾಗುವವು. ಪುನಃ ಅವನು ಆ ರೂಪದಿಂದ ಈ ಪೃಥ್ವಿಯ ಮೇಲೆ ಕಾಣಿಸುವುದಿಲ್ಲ. ಅಂದರೆ ಶರೀರವು ಗಾಳಿ, ನೀರು, ಬೆಂಕಿ, ಪೃಥ್ವಿ, ಆಕಾಶವೆಂಬ ಪಂಚತತ್ವಗಳಿಂದ ಮಾಡಲ್ಪಟ್ಟಿದೆ. ಹಾಗೂ ಶರೀರದಲ್ಲಿ ಈ ಕಣ್ಣಿಗೆ ಕಾಣದ ಚೈತನ್ಯ ಶಕ್ತಿ ಇರುವವರೆಗೆ ಶರೀರವು ಚೆನ್ನಾಗಿರುವುದು. ಸತ್ತ ಕೆಲವು ಗಂಟೆಗಳಲ್ಲೇ ಅದು ತನ್ನ ಮೊದಲ ಸ್ಥಿತಿಯಾದ ಪಂಚತತ್ವದಲ್ಲಿಯೇ ಬೆರೆತುಕೊಳ್ಳುವುದು. ಆದ್ದರಿಂದ ಶರೀರವನ್ನು ಜಡ ಎನ್ನಲಾಗುತ್ತದೆ. ಪ್ರಪಂಚದಲ್ಲಿರುವ ಎಲ್ಲ ಜಡವಸ್ತುಗಳ ಉಪಯೋಗವನ್ನು ಪಡೆಯುವ ಆ ಚೈತನ್ಯ ಶಕ್ತಿಯನ್ನು ಆತ್ಮ ಎಂದು ಕರೆಯಲಾಗುತ್ತದೆ.